koppalದಲ್ಲಿ ಸ್ಟೀಲ್ ಫ್ಯಾಕ್ಟರಿ ಹೆಸರಿನಲ್ಲಿ ಜಮೀನು ಖರೀದಿಸಿ ಮೋಸ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ನಕಲಿ ಬಾಂಡ್ ಅನ್ನ ನೀಡಿ ಕಾರ್ಖಾನೆ ಸ್ಥಾಪಿಸದೆ ರೈತರಿಗೆ ಅನ್ಯಾಯ ಎಸಗಲಾಗಿದೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. 15 ವರ್ಷಗಳ ಹಿಂದೆ ಸ್ವಲ್ಪ ಹಣ ಕೊಟ್ಟು ದಲ್ಲಾಳಿಗಳ ಹೆಸರಿನಲ್ಲಿ ಜಮೀನನ್ನ ಖರೀದಿ ಮಾಡಿಕೊಂಡಿದ್ರು. ಈಗ ಏಕಾಏಕಿ ರೈತರ ಜಮೀನಿಗೆ ಬೇಲಿ ಹಾಕೋದಕ್ಕೆ ಕಾರ್ಖಾನೆಯ ಮಾಲೀಕರು ಬಂದಿದ್ದಾರೆ. ಹೀಗಾಗಿ ರೊಚ್ಚಿಗೆದ್ದಂತಹ ನೂರಾರು ರೈತರು ಕಾರ್ಖಾನೆಯ ಸಿಬ್ಬಂದಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಏಕಾಏಕಿಯಾಗಿ ಬಂದು ಬೇಲಿ ಹಾಕಿದ್ದಕ್ಕೆ ಜಿಲ್ಲೆಯ ಕುಣಿಕೇರಿ, ತಾಂಡ, ಹಿರೇಬಗನಾಳ ಮತ್ತು ಚಿಕ್ಕಬಗನಾಳ ರೈತರಿಂದ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ನಮ್ಗೆ ಮೊದಲು ಕೆಲಸ ಕೊಡಿ, ಇಲ್ಲವಾದ್ರೆ ಜಮೀನನ್ನ ವಾಪಸ್ ಮಾಡಿ ಅಂತ ರೈತರು ಆಗ್ರಹಿಸ್ತಾ ಇರುವಂತದ್ದು. ಜಮೀನನ್ನ ಖರೀದಿ ಮಾಡ್ಕೊಂಡಿದ್ದಾರೆ, ಇತ್ತ ಅವ್ರಿಗೆ ಕೆಲಸನೂ ಇಲ್ಲ, ಅತ್ತ ಹಣನೂ ಇಲ್ಲ. ಆದ್ರೆ ಈಗ ಏಕಾಏಕಿಯಾಗಿ ಬಂದು ಜಮೀನಿನ ಸುತ್ತ ಬೇಲಿಯನ್ನ ಹಾಕೊಂಡಿದ್ದಾರೆ ಕಾರ್ಖಾನೆಯ ಮಾಲೀಕರು. ಹೀಗಾಗಿ ಮೊದಲು ನಮಗೆ ಕೆಲಸ ಕೊಡಿ, ನಕಲಿ ಬಾಂಡ್ ಅನ್ನ ನೀಡಿದ್ದೀರಲ್ಲ ಅಂತ ರೈತರು ಪ್ರಶ್ನೆ ಮಾಡಿದ್ದಾರೆ. ಸದ್ಯಕ್ಕೆ ಈಗ ಅಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಪೊಲೀಸರು ಕೂಡ ಎಂಟ್ರಿ ಕೊಟ್ಟು ಸದ್ಯಕ್ಕೆ ವಾತಾವರಣವನ್ನ ತಿಳಿಗೊಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಕೊಟ್ಟಿಲ್ಲ, ನಮ್ಮ ಮಾವ ಅಷ್ಟ ಕೊಟ್ಟಾನ ಹೊಲ. ನಮ್ಮ ಮಾವ ಕೊಟ್ಟಿದ್ದ, ನಮ್ಮ ಮಾವ ಅಷ್ಟ ಸಹಿ ಐತೆ. ಯಾರು ಸಹಿ ಕೊಟ್ಟಿಲ್ಲ, ಕೊಟ್ಟಿಲ್ಲ, ನಮ್ಮ ಅತ್ತಿನ ಸಹಿ ಕೊಟ್ಟಿಲ್ಲ. ನಮಗೇನ ಗೊತ್ತಿಲ್ಲ ಸರ್. ನಮ್ಮ ಹೊಲ ನಮಗೆ ಬೇಕಷ್ಟ.
ಆಸ್ತಿನ ಮಾರಿಲ್ಲ,
ಯಾರು ಕೊಟ್ಟಿದ್ದು ಯಾರಿಗೆ ಗೊತ್ತಿಲ್ಲ ನಮಗೆ.
ಕೊಟ್ಟು ಹೋಗ್ಯಾರ, ಲಕ್ಷ ರೂಪಾಯಿ ತಿಂದ ಹಾಳಾಗಿ ಹೋಗ್ಯಾರ.
ಈಗ 15 ವರ್ಷ ಸರ್ ಭೂಮಿ ಕೊಟ್ಟು ಇವತ್ತಿಗೆ ಅವ್ರಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಅವ್ರು ಇದು ಮಾಡಕತ್ತಿದ್ದಾರೆ ಸರ್. ಒಂದು ಕಂಪ್ಲೇಂಟ್ ಕೊಟ್ಟು ಸರ್, ಆ ಪ್ರಕಾರ ನಾವೆಲ್ಲ ಸರ್ವೆ ಮಾಡಕ್ ಬಂದು ಸರ್ವೆ ಮಾಡಿ ಎಷ್ಟು ಕೊಟ್ಟಿವಿ ಸರ್.
ನಮಗೊಂದು ಪರಿಹಾರ ಕೊಡ್ಬೇಕಂತ
ನಾವ್ ಇವತ್ತು ಅವ್ರು ಏನಂದ್ರೆ ಸರ್ ಈಗಂತೂ ಸರ್ ಈಗ ನಾವು ಅವ್ರು ಹೇಳಿದ್ರೆ ಅವ್ರು ಏನಾದ್ರು ಇದು ಮಾಡಿದ್ರೆ ನೀವು ಇಲ್ಲಿ ಕಾಯಕಂತ ಹಚ್ಚಿರಿ ಇಲ್ಲಿ ಪಾಪ.
ಪೊಲೀಸ್ ಕೂಡ ಅವ್ರಂಗ ಮಾತಾಡಕತ್ತಾರ, ಅವ್ರಂಗ ರೈತರಂಗ ಮಾತಾಡಂಗಿಲ್ಲ, ಪೊಲೀಸ್ ಕೂಡ ಅವ್ರಂಗ ಮಾತಾಡಕತ್ತಾರ.
ಆವಾಗಿನ ಪರಿಸ್ಥಿತಿ ಹಂಗ್ ಮಾಡಕೈತೆ ಸರ್. ನಾವು ಒಂದು ಹತ್ರ ಹಂಗೆ ಕೊಟ್ಟಿವಿ ಸರ್. ಅವಾಗೆಲ್ಲ ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟಿತ್ತು ಸರ್.
20-20 ಎಕರೆ ಹೊಲ ಹೋಗ್ಯಾವ ನಮ್ಮ.
ಅವಾಗ ಏನೋ ಒಂದು ಏರಿಯಾ ಕೊಟ್ಟು ಹೋಗ್ಬಿಟ್ರು ಸರ್. ನಾವು ಅದ ಸರ್ ಈ ಪರಿಸ್ಥಿತಿ ಹಂಗೈತೆ ಸರ್. ಈಗ ಭಾಳ ನಮಗೆ ಅವ್ರು ದೌರ್ಜನ್ಯ ಮಾಡಿ ಸರ್, ಅವರು ಅವ ಆ ನಮೂನಿ ಅಡ್ಡಾಡಿ ಕೇಸ್ ಮಾಡೋದು, ಅದು ಮಾಡೋದು, ಒಳಗೆ ಹಾಕ್ಸ್ತಾನ ಸರ್. ಈ ರೀತಿ ನಮ್ಮನ್ನ ಎಬ್ಸಕೈತೆ ನೋಡಿ ಸರ್.
ಹೆಣ್ಮಕ್ಳು ಇಲ್ಲ, ಮನುಷ್ಯ ಅತ್ತಿ ಮಾವನಾರ ಸೈನ್ ಮಾಡ್ಯಾರ, ಅವ್ರ ಕುಡ್ದು ಹೋಗ್ಬಿಟ್ರು, ನಮಗ್ ಹಾಕಿ ಹೋಗ್ಯಾರ. ಈಗ ನಮ್ಮ ಹೊಲ ನಮಗ್ ಬೇಕೀಗ.
ಅದ ಸಮಾಜಕ್ಕೆ ನಾವು ಇದನ್ನೊಂದು ಮಾಡಕೈತಿ ಸರ್, ಪರಿಹಾರ ಮಾಡ್ಬೇಕಂತೇಳಿ.
ಎಸ್, ರೈತರಿಗಾಗಿ ಅಂದ್ರೆ ಒಂದಷ್ಟು ಉದ್ಯೋಗ ಸೃಷ್ಟಿ ಮಾಡುವಂತಹ ನಿಟ್ಟಿನಲ್ಲಿ ಖರೀದಿ ಮಾಡಿದ್ರು ಈ ಒಂದು ಜಮೀನನ್ನ. ಸ್ಟೀಲ್ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡ್ತೀವಿ ಅಂತ ಮಾಲೀಕರು ಈ ಜಮೀನನ್ನ ಖರೀದಿ ಮಾಡ್ಕೊಂಡಿದ್ರು. ಆದ್ರೆ ಅತ್ತ ಕಾರ್ಖಾನೆನೂ ಇಲ್ಲ, ಇತ್ತ ಕೆಲಸನೂ ಇಲ್ಲ. ಜಮೀನನ್ನ ಖರೀದಿ ಮಾಡಿದ್ರಲ್ಲ, ಜಮೀನನ್ನ ಕೊಟ್ಟಂತವರಿಗೆ ದುಡ್ಡು ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ರೈತರು ಈಗ ಏಕಾಏಕಿಯಾಗಿ ಕಾರ್ಖಾನೆಯ ಮಾಲೀಕರು ಬಂದು ಬೇಲಿಯನ್ನ ಹಾಕೊಂಡಿದ್ದಕ್ಕೆ ಉದ್ಯೋಗ ನೀಡಿ, ಇಲ್ಲವಾದ್ರೆ ನಮ್ಮ ಜಮೀನನ್ನ ನಮಗೆ ವಾಪಸ್ ಕೊಡಿ, ಈ ರೀತಿ ಬೇಲಿ ಹಾಕೊಂಡು ನೀವು ಕಾರ್ಖಾನೆಯನ್ನು ಕಟ್ತಾ ಇಲ್ಲ, ಉದ್ಯೋಗವನ್ನು ಸೃಷ್ಟಿಸ್ತಾ ಇಲ್ಲ ಅಂತ ಅಲ್ಲಿನ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ಕೊಟ್ಟು ಸರ.
ನಮ್ಗೊಂದು ಪರಿಹಾರ ಕೊಡ್ಬೇಕಂತ ಹೇಳಿ.
ಆ ಪ್ರಕಾರ ನಾವೆಲ್ಲ ಮಾಡಿ ಸರ್. ಇವ್ರು ಅವರು ಸರ್ವೆ ಮಾಡಕ್ ಬಂದು ಸರ್ವೆ ಮಾಡಿ ಕೊಟ್ಟಿವಿ ಸರ್ ನಾವ್ ಇವತ್ತು.